I P L twenty twenty six ಅಲ್ಲಿ ಆರ್ ಸಿ ಬಿ ಫ್ಯಾನ್ಸ್ ಗೆ ಎರಡು ಗುಡ್ ನ್ಯೂಸ್ ಇದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಆರ್ ಸಿ ಬಿ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಸ್ ನ ಕೊಡ್ತಾ ಇರ್ತೀರಿ. ಮತ್ತು ಇನ್ನು ಯಾರೋ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿಲ್ಲ, ಈಗಲೇ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಬೇಗ ಬೇಗ ಜಾಯ್ನ್ ಆಗಿ. ಯಾಕೆಂದ್ರೆ I P L ನ ಪ್ರತಿಯೊಂದು ಅಪ್ಡೇಟ್ ಫಾಸ್ಟ್ ಆಗಿ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀನಿ. I P L twenty twenty six ಬರ್ತಾ ಇದೆ. ಸೊ ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಪಿನ್ ಮಾಡ್ತೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಸೊ ಏನಪ್ಪಾ, ಆರ್ ಸಿ ಬಿ ಟೀಮ್ ಇಂದ ಎರಡು ಬಿಗ್ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಈ I P L twenty twenty six ಅಲ್ಲಿ ಆಲ್ಮೋಸ್ಟ್ ಎಲ್ಲಾ I P L team training ನ, ಪ್ರಾಕ್ಟೀಸ್ ಕ್ಯಾಂಪ್ ನ ಸ್ಟಾರ್ಟ್ ಮಾಡಿದ್ದಾರೆ. ಆದ್ರೆ ಕೆಲವೊಂದು ಟೀಮ್ ಮಾತ್ರ ಇನ್ನು ಆ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ನ ಇನ್ನು ಸ್ಟಾರ್ಟ್ ಮಾಡಿಲ್ಲ. ಅದರಲ್ಲಿ R C B, C S K, M I ಈ ಮೂರು ಟೀಮು ಇನ್ನು ಪ್ರಾಕ್ಟೀಸ್ ಕ್ಯಾಂಪ್ ನ ಸ್ಟಾರ್ಟ್ ಮಾಡಿದಿಲ್ಲ. ಬಟ್ ಇವತ್ತು ಲೇಟೆಸ್ಟ್ ಆಗಿ ಆರ್ ಸಿ ಬಿ ಟ್ರೈನಿಂಗ್ ಕ್ಯಾಂಪ್ ನ ಬಿಗಿನ್ ಮಾಡಿದ್ದಾರೆ, ಡಿಫೆಂಡಿಂಗ್ ಚಾಂಪಿಯನ್. ಇದು ಮಾತ್ರ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಗ್ರೇಟ್ ನ್ಯೂಸ್. ಇನ್ನು still I P L around ಒಂದು ತಿಂಗಳ ಟೈಮ್ ಇದೆ. ಬಟ್ ಒಂದು ತಿಂಗಳ ಮುಂಚೆನೆ ಆರ್ ಸಿ ಬಿ ಪ್ರಾಕ್ಟೀಸ್ ಕ್ಯಾಂಪ್ ನ ಬಿಗಿನ್ ಮಾಡಿದ್ದಾರೆ. ಈ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ very very important coaching staff, R C B head coach Andy Flower ಮತ್ತು ಆರ್ ಸಿ ಬಿಯ ಮೆಂಟರ್ ಮತ್ತು ಬ್ಯಾಟಿಂಗ್ ಕೋಚ್ ದಿನೇಶ್ ಕಾರ್ತಿಕ್ ಮತ್ತು ಡೊಮೆಸ್ಟಿಕ್ ಪ್ಲೇಯರ್ಸ್ ಆಲ್ಮೋಸ್ಟ್ ಎಲ್ಲಾ ಪ್ಲೇಯರ್ಸ್ ಜಾಯ್ನ್ ಆಗಿದ್ದಾರೆ. ಮತ್ತು ವೆರಿ ವೆರಿ ಇಂಪಾರ್ಟೆಂಟ್ ಪ್ಲೇಯರ್ ಏನಪ್ಪ ಅಂದ್ರೆ ಆರ್ ಸಿ ಬಿಯ ಫಿನಿಶರ್ ಜಿತೇಶ್ ಶರ್ಮಾ ಮತ್ತು ಕ್ಲಚ್ ಪ್ಲೇಯರ್ ಕೃಣಾಲ್ ಪಾಂಡ್ಯ ಮತ್ತು ಸ್ವಪ್ನಿಲ್ ಸಿಂಗ್ ಮತ್ತು ಸ್ಪಿನ್ನು ಮೆಜಿಷಿಯನ್ ಯಾರು, ಸುಯಶ್ ಶರ್ಮಾ. ಮತ್ತು ಈ ಒಂದು ಮಿನಿ ಆಕ್ಷನ್ ಅಲ್ಲಿ ಆರ್ ಸಿ ಬಿ ಟೀಮು ಒಂದು ಸೆನ್ಸೇಷನ್ ಯಂಗ್ ಪ್ಲೇಯರ್ಗೆ ಪಿಕ್ ಮಾಡಿರುವಂತಹ ಮಂಗೇಶ್ ಯಾದವ್ ಕೂಡ ಈ ಒಂದು ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯ್ನ್ ಆಗಿದ್ದಾರೆ. ಮತ್ತು ಆರ್ ಸಿ ಬಿಯ ಡೈರೆಕ್ಟರ್ ಮೊಹಮ್ಮದ್ ಬೋಬರ್ಟ್ ಕೂಡ ಈ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. Almost majority of the R C B players join ಆಗಿದ್ದಾರೆ. ಆ, ಕೇವಲ ಆ ಒಂದು ಫಾರಿನ್ ಪ್ಲೇಯರ್ಸ್ ಮತ್ತು ವಿರಾಟ್, ಜ- ಅದೇ ರೀತಿಯಾಗಿ ಆರ್ ಸಿ ಬಿಯ ಕ್ಯಾಪ್ಟನ್ ರಜತ್ ಪಾಟಿದಾರ್ ಮತ್ತು ವೆಂಕಟೇಶ್ ಅಯ್ಯರ್, ಕೆಲವೊಂದು ಪ್ಲೇಯರ್ಸ್ ಜಾಯ್ನ್ ಆಗ್ಬೇಕಾಗಿದೆ. ಮೇ ಬಿ ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ಎಲ್ಲಾ players R C B training ಕ್ಯಾಂಪ್ಗೆ join ಆಗ್ತಾರೆ. ಸೊ ಯಾವಾಗ ವಿರಾಟ್ ಆಗ್ಲಿ ಮತ್ತು ಕೆಲವೊಂದು ಪ್ಲೇಯರ್ಸ್, ಅದೇ ರೀತಿಯಾಗಿ ಫಾರಿನ್ ಪ್ಲೇಯರ್ಸ್ ಯಾವಾಗ ಜಾಯ್ನ್ ಆಗ್ತಾರೆ ಅಂತ ಆ ಒಂದು ಇನ್ಫಾರ್ಮೇಶನ್ ಬಂದಾಗ ನಾನ್ ನಿಮ್ಗೆ ಶೇರ್ ಮಾಡ್ತೀನಿ. But at the moment R C B ಫ್ಯಾನ್ಸ್ಗೆ great news ಏನಪ್ಪಾ ಅಂದ್ರೆ, ಅದು I P L twenty twenty six ಆ ಒಂದು ಟೂರ್ನಮೆಂಟ್ ಸ್ಟಾರ್ಟ್ ಆಗೋ ಮುಂಚೆ R C B team practice camp ನ ಬಿಗಿನ್ ಮಾಡಿದ್ದಾರೆ. ಸೊ ನೋಡಮ್ಮ, ಲಾಸ್ಟ್ ವರ್ಷ ಚಾಂಪಿಯನ್ ಆಗಿದೆ. Next I P L twenty twenty six ಅಲ್ಲಿ R C B back to back cup ಗೆಲ್ಲುತ್ತಾ ಅಥವಾ ಇಲ್ಲ ಅಂತೇಳಿ ನಾವ್ ವೇಟ್ ಮಾಡೋಣ. ಬಟ್ ಸ್ಕ್ವಾಡ್ ಮತ್ತು ಪ್ಲೇಯಿಂಗ್ ಎಲೆವೆನ್ ಫೈರ್ ಪವರ್ ಆಗಿದೆ. ಬಟ್ ಈ ಒಂದು ಫೈರ್ ಪವರ್ ಇಂದ ಆರ್ ಸಿ ಬಿ ಟೀಮ್ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಅಂತೇಳಿ Just R C B fans ಅಷ್ಟೆಲ್ಲ, ಆರ್ ಸಿ ಬಿಯ ಹೇಟರ್ಸ್ ಕೂಡ ವೇಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಅಪ್ಡೇಟ್, ಇದು ಮಾತ್ರ ವೆರಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಇನ್ನು ಯಾರು ವಿಡಿಯೋನ ಲೈಕ್ ಮಾಡಲ್ಲ, ಬೇಗ ಬೇಗ ಒಂದೇ ಒಂದು ಲೈಕ್ ಮಾಡಿ. ಏನಪ್ಪಾ ಅಂದ್ರೆ ಕರ್ನಾಟಕ ಗವರ್ನಮೆಂಟ್ ಮತ್ತು ಕೆ ಎಸ್ ಸಿ ಅಫಿಷಿಯಲ್ಸ್ ಮತ್ತು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಸೇರಿ ಇವತ್ತು ಚಿನ್ನಸ್ವಾಮಿ ಗ್ರೌಂಡ್ ಅನ್ನು ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ವೆರಿ ವೆರಿ ಇಂಟ್ರೆಸ್ಟಿಂಗು. ಏನಪ್ಪಾ ಅಂದ್ರೆ ನಾಳೆ ನಾಡ್ದ ಅಂದ್ರೆ ಫೆಬ್ರವರಿ ಹನ್ನೆರಡನೇ ಡೇಟಿಗೆ ನಮಗೆ ಒಂದು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬರುತ್ತೆ. ಇಷ್ಟಕ್ಕೆ I P L twenty twenty six ಅಲ್ಲಿ ಆರ್ ಸಿ ಬಿಯ ಹೋಮ್ ಮ್ಯಾಚ್ ಅನ್ನು ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಆಡಿಸ್ತಾರ ಅಥವಾ ಇಲ್ಲ ಅಂತೇಳಿ. ಸೊ ಅದಕ್ಕೆಲ್ಲ ತಯಾರಿ ಈಗಲೇ ಆಗ್ತಿದೆ. ನಿನ್ನೆ ಒಂದು ಮೀಟಿಂಗ್ ಆಗಿತ್ತು ಮತ್ತು ಇವತ್ತು ಕರ್ನಾಟಕ ಗವರ್ಮೆಂಟ್ ಆಗ್ಲಿ ಮತ್ತು ಕೆ ಎಸ್ ಸಿ ಅಫಿಷಿಯಲ್ಸ್ ಆಗ್ಲಿ ಮತ್ತು ಆ, ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಸೇರಿ ಇವತ್ತು ಚಿನ್ನಸ್ವಾಮಿ ಗ್ರೌಂಡ್ ಅನ್ನು ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಸೊ ಹ್ಯೂಜ್ ಅಪ್ಡೇಟ್. ಬಟ್ ನೋಡಮ್ಮ, ನಾಡ್ದ ಫೆಬ್ರವರಿ ಹನ್ನೆರಡಕ್ಕೆ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅಂತೇಳಿ ಸಾಕಷ್ಟು ಆರ್ ಸಿ ಬಿ ಫ್ಯಾನ್ಸ್ ಕಾಯ್ತಿದ್ರೆ. ಅವತ್ತಿನ ದಿನ ನಾನು ಒಂದು ಇನ್ಫಾರ್ಮೇಶನ್ ಕೊಡ್ತೀನಿ, ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ. ಆ ಒಂದು ಅನೌನ್ಸ್ಮೆಂಟ್ ಬಂದಾಗ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನೀವೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.